ಎಲ್ಲರಿಗೂ ನಮಸ್ಕಾರ. Navachethana education channel ಎಲ್ಲರಿಗೂ ಸ್ವಾಗತ. ಇವತ್ತಿನ ಸೆಷನ್ನಲ್ಲಿ ನಾವು ಒಂಬತ್ತನೇ ತರಗತಿಯ ಭೂಗೋಳಶಾಸ್ತ್ರದ ಅಧ್ಯಾಯವನ್ನು ಮುಂದುವರಿಸೋಣ. ಭೂಗೋಳಶಾಸ್ತ್ರದಲ್ಲಿ ಬರುವಂತಹ ಮೊದಲ ಅಧ್ಯಾಯ ಅಂದರೆ ಅಧ್ಯಾಯ ಹತ್ತು, ನಮ್ಮ ರಾಜ್ಯ ಕರ್ನಾಟಕ ಪ್ರಾಕೃತಿಕ ವಿಭಾಗಗಳು ಅನ್ನುವಂತಹ ಅಧ್ಯಾಯವನ್ನು ನಾವು ನೋಡಿದ್ದೀವಿ ಹಿಂದಿನ ಸೆಷನ್ನಲ್ಲಿ. ಸೊ ಇವತ್ತಿನ ಸೆಷನ್ನಲ್ಲಿ ಅಧ್ಯಾಯ ಹನ್ನೊಂದು, ಕರ್ನಾಟಕದ ಪ್ರಾಕೃತಿಕ ವೈವಿಧ್ಯ ಅನ್ನುವಂತಹ ಅಧ್ಯಾಯದಲ್ಲಿ ಬರುವಂತಹ ಪ್ರಮುಖ ಅಂಶಗಳನ್ನು ನೋಡ್ತಾ ಹೋಗೋಣ. ಮತ್ತು ಇಲ್ಲಿ ಕೇಳಬಹುದಾದಂತಹ ಪ್ರಶ್ನೋತ್ತರಗಳು ಯಾವುದು ಅನ್ನೋದನ್ನು ಕೂಡ ನೋಡೋಣ. ಓಕೆ, ಸೊ ಮೊದಲನೆಯ ಅಂಶ, ಕರ್ನಾಟಕದ ವಾಯುಗುಣ ಎಂತಹದ್ದು ಅನ್ನುವಂತಹ ಒಂದು ಪ್ರಶ್ನೆ ಏನಾದರೂ ಕೇಳಿದರೆ, ನಮ್ಮ ಕರ್ನಾಟಕದಲ್ಲಿ ಉಷ್ಣವಲಯದ ಮಾನ್ಸೂನ್ ವಾಯುಗುಣವಿದೆ. ಇಲ್ಲಿ ಅತಿಯಾದಂತಹ ಶಾಖ ಮತ್ತು ತೇವಾಂಶವುಳ್ಳಂತಹ ಬೇಸಿಗೆ ಹಾಗೂ ತಂಪಾದ ಮತ್ತು ಶುಷ್ಕ ಚಳಿಗಾಲ ಇರುವಂತಹ ಒಂದು ವಾಯುಗುಣ ಇರುತ್ತೆ. ಹಾಗಾಗಿ ಇದನ್ನು ನಾವು ಉಷ್ಣವಲಯದ ಮಾನ್ಸೂನ್ ವಾಯುಗುಣ ಅಂತ ಹೇಳ್ತೀವಿ. ಮತ್ತು ಇಲ್ಲಿ ವಾಯು ವಾಯುಗುಣದಲ್ಲಿ ವೈವಿಧ್ಯತೆ ಇದೆ. ನಮ್ಮ ಭೌಗೋಳಿಕ ಸ್ಥಾನ, ಸಮ್ ನಂತರ ಸಮುದ್ರಕ್ಕೆ ಇರುವಂತಹ ಹತ್ತಿರ ಹತ್ತಿರ ಅಂದರೆ ಸಮು ಸಮುದ್ರ ಸಾಮೀಪ್ಯ ಅಂತ ಹೇಳ್ತೀವಿ. ಅನಂತರ ಭೂಸ್ವರೂಪ, ಸಸ್ಯವರ್ಗ ಹಾಗೂ ಮಾನ್ಸೂನ್ ಮಾರುತಗಳ ಪ್ರಭಾವದಿಂದ ಇಲ್ಲಿ ನಾವು ಒಂದು ವ್ಯತ್ಯಾಸವನ್ನು ನೋಡ್ತಾ ಹೋಗ್ಬೋದು. ವಾರ್ಷಿಕ ಉಷ್ಣಾಂಶ ಮತ್ತು ಮಳೆಯ ಹಂಚಿಕೆ ಹಂಚಿಕೆಯಲ್ಲೂ ಕೂಡ ರಾಜ್ಯಾದ್ಯಂತ ಒಂದು ವಿವಿಧತೆಯನ್ನು ನಾವು ನೋಡ್ತೀವಿ. ಓಕೆ, ಸೊ ಇಲ್ಲಿ ನೆನಪಿನಲ್ಲಿಟ್ಕೊಳ್ಬೇಕಾದಂತಹ ಒಂದೇ ಅಂಶ ಏನು ಅಂದರೆ ಕರ್ನಾಟಕದ ವಾಯುಗುಣ ಎಂಥದ್ದು ಅಂದರೆ ಉಷ್ಣವಲಯದ ಮಾನ್ಸೂನ್ ವಾಯುಗುಣ. ನೆಕ್ಸ್ಟು, ಕರ್ನಾಟಕದ ವಾರ್ಷಿಕ ವಾಯುಗುಣವನ್ನು ನಾವು ನಾಲ್ಕು ವಿಭಾಗಗಳಾಗಿ ವಿಂಗಡಿಸಿ ಅದನ್ನು ಅಧ್ಯಯನ ಮಾಡ್ತೀವಿ. ಮೊದಲನೇದಾಗಿ ಬೇಸಿಗೆಗಾಲ, ಅನಂತರ ಮಳೆಗಾಲ, ಮೂರನೇದು ಮಾನ್ಸೂನ್ ಮಾರುತಗಳ ನಿರ್ಗಮನ ಕಾಲ ಮತ್ತು ಚಳಿಗಾಲ ಅಂತ ಬರುತ್ತೆ. ಅದರ ಒಂದು ಅವಧಿಯನ್ನು ಕೂಡ ನಾವು ತಿಳ್ಕೊಳ್ಬೇಕು. ಬೇಸಿಗೆ ಕಾಲ ಮಾರ್ಚಿಂದ ಮೇ, ಓಕೆ, ಮಾರ್ಚಿಂದ ಮೇ ತಿಂಗಳ ಅವಧಿಯನ್ನು ನಾವು ಬೇಸಿಗೆ ಕಾಲ ಅಂತ ಕರಿತೀವಿ. ಅನಂತರ ಜೂನಿಂದ ಸೆಪ್ಟೆಂಬರ್ ತಿಂಗಳ ಅವಧಿಯನ್ನು ಮಳೆಗಾಲ ಅಂತ ಕರಿತೀವಿ. ಅಕ್ಟೋಬರ್ನಿಂದ ನವೆಂಬರ್ ತಿಂಗಳನ್ನು ನಾವು ಮಾನ್ಸೂನ್ ಮಾರುತಗಳ ನಿರ್ಗಮನ ಕಾಲ ಅಂತ ಗುರುತಿಸ್ತೀವಿ. ಇನ್ನು ಕೊನೆಯದಾಗಿ ಡಿಸೆಂಬರ್ನಿಂದ ಫೆಬ್ರವರಿ ತಿಂಗಳನ್ನು ನಾವು ಚಳಿಗಾಲ ಅಂತ ಗುರುತಿಸ್ತೀವಿ. ಒಟ್ಟಾರೆಯಾಗಿ ಕರ್ನಾಟಕದ ವಾರ್ಷಿಕ ವಾಯುಗುಣವನ್ನು ನಾವು ನಾಲ್ಕು ವಿಧಗಳಾಗಿ ವಿಂಗಡಿಸಿ ಅದನ್ನು ಅಧ್ಯಯನ ಮಾಡ್ತೀವಿ. ಓಕೆ, ಸೊ ಮೊದಲನೇದಾಗಿ ಬೇಸಿಗೆ ಕಾಲಕ್ಕೆ ಸಂಬಂಧಪಟ್ಟಂತೆ ಯಾವೆಲ್ಲ ಪ್ರಶ್ನೆಯನ್ನು ಕೇಳ್ಬೋದು ಅನ್ನೋದನ್ನು ನೋಡೋಣ. ಇಲ್ಲಿ ನಾನು ಕೀ ಪಾಯಿಂಟ್ಸ್ ರೀತಿಯಲ್ಲಿ ಪ್ರಮುಖ ಅಂಶಗಳನ್ನು ಮಾತ್ರ ನೋಟ್ ಮಾಡ್ತಾ ಹೋಗಿದ್ದೀನಿ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಉಷ್ಣಾಂಶ ದಾಖಲಾಗುವಂತಹ ಜಿಲ್ಲೆ ಯಾವುದು ಅಂತ ಅಂದರೆ ರಾಯಚೂರು ಜಿಲ್ಲೆ. ಸೊ ಎಷ್ಟು ಸೆಲ್ಸಿಯಸ್ ನಮಗೆ ಉಷ್ಣಾಂಶ ಇರುತ್ತೆ ಅಂದರೆ ನಲವತ್ತೈದು ಪಾಯಿಂಟ್ ಆರು ಡಿಗ್ರಿ ಸೆಲ್ಸಿಯಸ್ ಅಷ್ಟು ಉಷ್ಣಾಂಶ ರಾಯಚೂರಿನಲ್ಲಿ ದಾಖಲಾಗುತ್ತೆ. ಬೇಸಿಗೆ ಕಾಲದಲ್ಲಿ ಸಾಮಾನ್ಯವಾಗಿ ನಮ್ಮ ಪರಿಸರಣ ಮಳೆಯನ್ನು ಅಪರಾಹ್ನ ಸಮ ಸಮಯದಲ್ಲಿ ಪರಿಸರಣ ಮಳೆಯನ್ನು ನೋಡ್ತೀವಿ. ಈಗ ನಾವು ನೀವೆಲ್ಲರೂ ಕೂಡ ನೋಡುವಂತಹ ಮಳೆ ಯಾವುದು ಅಂದರೆ ಪರಿಸರಣ ಮಳೆ, ಹೌದಾ? ಸೊ ನೆಕ್ಸ್ಟು, ಪರಿಸರಣ ಮಳೆಗೆ ಇರುವಂತಹ ವಿವಿಧ ಹೆಸರುಗಳನ್ನು ನೋಡೋಣ. ಪರಿಸರಣ ಮಳೆಯು ಕಾಫಿ ಗಿಡಗಳು ಹೂ ಬಿಡಲು ನೆರವಾಗೋದ್ರಿಂದ ಅದನ್ನು ನಾವು ಕಾಫಿ ಮಳೆ, ಕಾಫಿ ಹೂ ಮಳೆ ಅಂತ ಕರಿತೀವಿ. ಓಕೆ, ಕಾಫಿ ಹೂ ಮಳೆ ಅಂತ ಕರಿತೀವಿ. ಅನಂತರ ಮಾವು ಫಸಲಿಗೆ ನೆರವಾಗುವುದರಿಂದ ಇದನ್ನು ಮಾವಿನ ಹುಯಿಲು ಅಂತ ಕೂಡ ಕರೆಯಲಾಗುತ್ತೆ. ಸೊ ಪರಿಸರಣ ಮಳೆಯನ್ನು ಕಾಫಿ ಹೂ ಮಳೆ ಮತ್ತು ಮಾವಿನ ಹುಯಿಲು ಅಂತ ಕರಿತೀವಿ. ಸೊ ಅದರ ಕಾರಣವನ್ನು ಕೂಡ ತಿಳ್ಕೊಂಡಿರಬೇಕು. ಪರಿಸರಣ ಮಳೆ ಕಾಫಿ ಗಿಡಗಳು ಹೂ ಬಿಡಲು ನೆರವಾ ನೆರವಾಗೋದ್ರಿಂದ ಅದನ್ನು ಕಾಫಿ ಹೂ ಮಳೆ ಅಂತ ಕರಿತೀವಿ. ಅದೇ ರೀತಿಯಾಗಿ ಮಾವು ಫಸಲಿಗೆ ನೆರವಾಗೋದ್ರಿಂದ ಇದನ್ನು ಮಾವಿನ ಹುಯಿಲು ಅಂತ ಕೂಡ ಕರಿತೀವಿ. ಓಕೆ, ಸೊ ನೆಕ್ಸ್ಟು ಬೇಸಿಗೆ ಕಾಲದಲ್ಲಿ ರಾಜ್ಯದ ವಾರ್ಷಿಕ ಒಟ್ಟು ಮಳೆಯಲ್ಲಿ ಎಷ್ಟು ಭಾಗ ಮಳೆಯಾಗತ್ತೆ ಅಂದರೆ ಶೇಕಡ ಏಳು ಭಾಗದಷ್ಟು ಮಳೆ ಬೀಳುತ್ತೆ. ಓಕೆ, ಬೇಸಿಗೆ ಕಾಲದಲ್ಲಿ ವಾರ್ಷಿಕ ರಾಜ್ಯದ ವಾರ್ಷಿಕ ಒಟ್ಟು ಮಳೆಯಲ್ಲಿ ನಾವು ಶೇಕಡ ಏಳು ಭಾಗವನ್ನು ಬೇಸಿಗೆ ಕಾಲದಲ್ಲಿ ಪಡಿತೀವಿ ಅನ್ನುವಂತಹ ಅಂಶವನ್ನು ನೆನಪಿನಲ್ಲಿಟ್ಕೊಳ್ಬೇಕು. ಓಕೆ, ಸೊ ನೆಕ್ಸ್ಟ್ ಮಳೆಗಾಲಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ಅಂಶಗಳಿದೆ. ಮಳೆಗಾಲವನ್ನು ನಾವು ನೈಋತ್ಯ ಮಾನ್ಸೂನ್ ಮಾರುತಗಳ ಕಾಲ ಅಂತ ಕೂಡ ಕರಿತೀವಿ. ಓಕೆ, ನೈಋತ್ಯ ನೈಋತ್ಯ ಮಾನ್ಸೂನ್ ಮಾರುತಗಳ ಕಾಲ ಅಂತ ಅಂದರೆ ಮಳೆಗಾಲ ಅನ್ನುವಂಥ ಅಂಶ ನೆನಪಿನಲ್ಲಿರಬೇಕು. ನೆಕ್ಸ್ಟು ದಕ್ಷಿಣದ ಚಿರಾಪುಂಜಿ ಅಂತ ಕರೆಯುವಂತಹ ಸ್ಥಳ ಯಾವುದು ಅಂದರೆ ಆಗುಂಬೆ. ಓಕೆ, ದಕ್ಷಿಣದ ಚಿರಾಪುಂಜಿ ಅಂತ ಕರೆಯುವಂತಹ ಸ್ಥಳ ಯಾವುದು ಅಂದರೆ ಆಗುಂಬೆ. ಯಾಕೆ ಇದನ್ನು ನಾವು ದಕ್ಷಿಣದ ಚಿರಾಪುಂಜಿ ಅಂತ ಕರಿತೀವಿ ಅಂದರೆ ಆಗುಂಬೆ ಅಧಿಕ ಮಳೆ ಬೀಳುವಂತಹ ಸ್ಥಳವಾಗಿದೆ, ಹಾಗಾಗಿ ಇದನ್ನು ನಾವು ದಕ್ಷಿಣದ ಚಿರಾಪುಂಜಿ ಅಂತ ಕರಿತೀವಿ. ಅನಂತರ ಅಧಿಕ ಮಳೆ ಪಡೆಯುವಂತಹ ಪ್ರದೇಶಗಳು ಯಾವುದು ಅಂದರೆ ಭಾಗಮಂಡಲ ಮತ್ತು ಹುಲಿಕಲ್ ಅನ್ನುವಂತಹ ಪ್ರದೇಶಗಳು ಕೂಡ ಅಧಿಕ ಮಳೆ ಪಡೆ ಪಡೆಯುವಂತಹ ಸ್ಥಳಗಳಾಗಿರುತ್ತೆ. ಸೊ ಆ ಒಂದು ಅಂಶವನ್ನು ನಾನಿಲ್ಲಿ ನೋಟ್ ಮಾಡಿಲ್ಲ, ನೀವು ನೋಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಹತ್ತನೆಯ ಅಂಶ, ಅತಿ ಕಡಿಮೆ ಮಳೆ ಬೀಳುವಂತಹ ಸ್ಥಳ ಯಾವುದು ಅಂದರೆ ಚಿತ್ರ ಚಿತ್ರದುರ್ಗದ ಚಳ್ಳಕೆರೆ ಸಮೀಪದ ನಾಯಕನಹಟ್ಟಿ ಏನಿದೆ ಇದು ಅತಿ ಕಡಿಮೆ ಮಳೆ ಬೀಳುವಂತಹ ಸ್ಥಳವಾಗಿದೆ. ಹನ್ನೊಂದನೆಯ ಅಂಶ, ಈ ಋತುಮಾನದಲ್ಲಿ ಅಂದರೆ ಮಳೆಗಾಲದಲ್ಲಿ ಕರ್ನಾಟಕಕ್ಕೆ ಎಷ್ಟರಷ್ಟು ಎಷ್ಟು ಭಾಗದಷ್ಟು ಮಳೆಯಾಗುತ್ತೆ ಅಂದರೆ ಶೇಕಡ ಎಂಬತ್ತರಷ್ಟು ಮಳೆಯಾಗುತ್ತೆ. ಓಕೆ, ಸೊ ನೆಕ್ಸ್ಟು ಮೂರನೆಯ ಕಾಲ ಯಾವುದು ಅಂದರೆ ಮಾನ್ಸೂನ್ ಮಾರುತಗಳ ನಿರ್ಗಮನ ಕಾಲ. ಇದನ್ನು ನಾವು ಈಶಾನ್ಯ ಮಾನ್ಸೂನ್ ಮಾರುತಗಳ ಕಾಲ ಅಂತ ಕೂಡ ಕರಿತೀವಿ. ಈ ಒಂದು ಕಾಲದಲ್ಲಿ ಉತ್ತರ ಭಾರತದಲ್ಲಿ ಉಷ್ಣಾಂಶ ಕಡಿಮೆಯಾಗಿ ಒತ್ತಡ ಹೆಚ್ಚಾಗೋದ್ರಿಂದ ನೈಋತ್ಯ ಮಾನ್ಸೂನ್ ಮಾರುತಗಳು ಈಶಾನ್ಯದಿಂದ ನೈಋತ್ಯಕ್ಕೆ ಬೀಸುತ್ತಾ ನಿರ್ಗಮನ ಆಗ್ತಾ ಹೋಗುತ್ತೆ. ಹಾಗಾಗಿ ಇದನ್ನು ಮಾನ್ಸೂನ್ ಮಾರುತಗಳ ನಿರ್ಗಮನ ಕಾಲ ಅಂತ ಕರಿತೀವಿ. ಓಕೆ, ಸೊ ನೆಕ್ಸ್ಟ್ ಹದಿಮೂರನೇ ಅಂಶ, ಮಾನ್ಸೂನ್ ಮಾರುತಗಳ ನಿರ್ಗಮನ ಕಾಲದಲ್ಲಿ ಎಷ್ಟು ಭಾಗದಷ್ಟು ಮಳೆಯಾಗುತ್ತೆ ಅಂದರೆ ಶೇಕಡ ಹನ್ನೆರಡರಷ್ಟು ಮಳೆಯಾಗುತ್ತೆ. ಓಕೆ, ಬೇಸಿಗೆಗಾಲದಲ್ಲಿ ಶೇಕಡ ಏಳರಷ್ಟು ಮಳೆಯಾಗುತ್ತೆ, ಮಳೆಗಾಲದಲ್ಲಿ ಶೇಕಡ ಎಂಬತ್ತರಷ್ಟು ಮಳೆಯಾಗುತ್ತೆ. ಅನಂತರ ಮಾನ್ಸೂನ್ ಮಾರುತಗಳ ನಿರ್ಗಮನ ಕಾಲದಲ್ಲಿ ಶೇಕಡ ಹನ್ನೆರಡು ಭಾಗದಷ್ಟು ಮಳೆಯಾಗುತ್ತೆ. ಓಕೆ, ಸೊ ನೆಕ್ಸ್ಟು ಅತಿ ಕಡಿಮೆ ಉಷ್ಣಾಂಶ ದಾಖಲಾಗುವಂತಹ ತಿಂಗಳು ಯಾವುದು ಅಂದರೆ ಅದು ಜನವರಿ ತಿಂಗಳು. ಓಕೆ, ಅತಿ ಕಡಿಮೆ ಉಷ್ಣಾಂಶ ದಾಖಲಾಗುವಂತಹ ತಿಂಗಳು ಇದಾಗಿರೋದ್ರಿಂದ ಇದನ್ನು ನಾವು ಕರ್ನಾಟಕದ ಪ್ರವಾಸ ಮಾಸ ಅಂತ ಕೂಡ ಕರಿತೀವಿ. ಸೊ ನಮಗಿದು ಪ್ರಶ್ನೆ ಆಗ್ಬೋದು, ಕರ್ನಾಟಕದ ಪ್ರವಾಸ ಮಾಸ ಅಂತ ನಾವು ಯಾವ ತಿಂಗಳನ್ನು ಕರಿತೀವಿ ಅಂತ ಅಂದರೆ ಅದು ಜನವರಿ ತಿಂಗಳು. ಓಕೆ, ಸೊ ನೆಕ್ಸ್ಟು ಜನವರಿ ತಿಂಗಳಲ್ಲಿ ಬೆಳಗಾವಿಯಲ್ಲಿ ಕನಿಷ್ಠ ಉಷ್ಣಾಂಶ ದಾಖಲಾಗುತ್ತೆ. ಎಷ್ಟು ಅಂತ ಅಂದರೆ ಆರು ಪಾಯಿಂಟ್ ಏಳು ಡಿಗ್ರಿ ಸೆಲ್ಸಿಯಸ್ ಅಷ್ಟು ಇರುತ್ತೆ. ಓಕೆ, ಜನವರಿಯಲ್ಲಿ ಬೆಳಗಾವಿಯಲ್ಲಿ ಕನಿಷ್ಠ ಉಷ್ಣಾಂಶ ಎಷ್ಟಿರುತ್ತೆ ಅಂದರೆ six point seven degree Celsius. Next ಅಧಿಕ ಮಳೆ ಪಡೆಯುವಂತಹ ಪ್ರದೇಶಗಳು ಯಾವುದು ಅಂದರೆ ಮಲೆನಾಡು ಮತ್ತು ಕರಾವಳಿ ಭಾಗಗಳು. ನಾವು ಪ್ರಾಕೃತಿಕ ವಿಭಾಗಗಳನ್ನು ಏನು ಅಧ್ಯಯನ ಮಾಡಿದ್ವಿ, ಸೊ ಅದರಲ್ಲಿ ಆ ಎರಡು ಭಾಗಗಳು ಅಂದರೆ ಮಲೆನಾಡು ಮತ್ತು ಕರಾವಳಿ ಭಾಗಗಳು ಅಧಿಕ ಮಳೆ ಪಡೆಯುವಂತಹ ಪ್ರದೇಶಗಳಾಗುತ್ತೆ. ಹಾಗಾದರೆ ಅತಿ ಕಡಿಮೆ ಮಳೆ ಪಡೆಯುವಂಥ ಪ್ರದೇಶ ಯಾವುದು ಅಂದರೆ ಪೂರ್ವ ಭಾಗದ ಮೈದಾನ. ಸೊ ಇವೆರಡು ಅಂಶ ನೀವು ನೆನಪಿನಲ್ಲಿ ಇಟ್ಕೊಳ್ಬೇಕು. ನೆಕ್ಸ್ಟ್ ಕರ್ನಾಟಕದ ಮಣ್ಣಿನ ಕುರಿತಾಗಿ ನೋಡೋಣ. ಕರ್ನಾಟಕದ ಮಣ್ಣುಗಳನ್ನು ನಾವು ನಾಲ್ಕು ವಿಧಗಳಲ್ಲಿ ವಿಂಗಡಿಸ್ತೀವಿ. ಮೊದಲನೇದು ಕೆಂಪು ಮಣ್ಣು, ಎರಡನೇದು ಕಪ್ಪು ಮಣ್ಣು, ಮೂರನೇದು ಜಂಬಿಟ್ಟಿಗೆ ಮಣ್ಣು ಮತ್ತು ನಾಲ್ಕನೇದಾಗಿ ಕರಾವಳಿಯ ಮೆಕ್ಕಲು ಮಣ್ಣು. ಓಕೆ, ಸೊ ಇಲ್ಲಿ ಕೆಂಪು ಮಣ್ಣು, ಕಪ್ಪು ಮಣ್ಣು ಮತ್ತು ಜಂಬಿಟ್ಟಿಗೆ ಮಣ್ಣು ಹಾಗೂ ಕರಾವಳಿಯ ಮೆಕ್ಕಲು ಮಣ್ಣು, ಈ ನಾಲ್ಕು ವಿಧದ ಮಣ್ಣಿನ ಕುರಿತಾಗಿ ಕೆಲವೊಂದಿಷ್ಟು ಪ್ರಶ್ನೆಗಳಿದೆ. ಮೊದಲನೆಯ ಪ್ರಶ್ನೆ ಏನು ಅಂದರೆ ಕಪ್ಪು ಮಣ್ಣು. ಕಪ್ಪು ಮಣ್ಣು ಇದು ಯಾವುದರಿಂದ ಉಂಟಾಗುತ್ತೆ ಅಂದರೆ ಬಸಾಲ್ಟ್ ಶಿಲೆಯ ಶಿಥಿಲೀಕರಣದಿಂದ ಉಂಟಾಗತ್ತೆ. ಓಕೆ, ಸೊ ನೆಕ್ಸ್ಟು ಕಪ್ಪು ಮಣ್ಣಿಗಿರುವಂತಹ ಬೇರೆ ಬೇರೆ ಹೆಸರುಗಳನ್ನು ನೋಡ್ಕೊಳ್ಳಿ. ಕಪ್ಪು ಮಣ್ಣನ್ನು ನಾವು ಎರೆ ಮಣ್ಣು ಅಂತ ಕೂಡ ಕರಿತೀವಿ. ಕಪ್ಪು ಮಣ್ಣನ್ನು ಹತ್ತಿ ಬೆಳೆಯೋದಕ್ಕೆ ಯೋಗ್ಯವಾಗಿರುವಂತಹ ಮಣ್ಣಾಗಿರೋದ್ರಿಂದ ಇದನ್ನು ಕಪ್ಪು ಹತ್ತಿ ಮಣ್ಣು ಅಂತ ಕೂಡ ಕರಿತೀವಿ. ಸೊ ಪ್ರಶ್ನೆ ಆಗಿದೆ, ಹತ್ತಿಯನ್ನು ಬೆಳೆಯಲು ಸೂಕ್ತವಾಗಿರುವಂತಹ ಮಣ್ಣಿನ ವಿಧ ಯಾವುದು ಅಂದರೆ ಅದಕ್ಕೆ ಉತ್ತರ ಕಪ್ಪು ಮಣ್ಣು. ನೆಕ್ಸ್ಟು ಬೇಸಿಗೆಯಲ್ಲಿ ಜಂಬಿಟಿಕೆ ಮಣ್ಣು ಒಣಗಿ ಗಟ್ಟಿಯಾಗಿ ಲ್ಯಾಟ್ರೇಟ್ ಶಿಲೆ ಆಗುತ್ತೆ. ಓಕೆ, ಸೊ ಯಾವ ಮಣ್ಣು ಒಣಗಿ ಗಟ್ಟಿಯಾಗಿ ಲ್ಯಾಟ್ರೇಟ್ ಶಿಲೆ ಆಗುತ್ತೆ ಅಂದರೆ ಜಂಬಿಟ್ಟಿಗೆ ಮಣ್ಣು. ಅದು ಯಾವ ಕಾಲದಲ್ಲಿ ಅಂದರೆ ಬೇಸಿಗೆ ಕಾಲದಲ್ಲಿ. ಬೇಸಿಗೆಯಲ್ಲಿ ಜಂಬಿಟ್ಟಿಗೆ ಮಣ್ಣು ಒಣಗಿ ಗಟ್ಟಿಯಾಗಿ ಲ್ಯಾಟ್ರೇಟ್ ಶಿಲೆ ಆಗುತ್ತೆ. ಇದನ್ನು ಕಟ್ಟಡಗಳ ನಿರ್ಮಾಣದಲ್ಲಿ ಕೂಡ ಬಳಸಲಾಗುತ್ತೆ. ನೆಕ್ಸ್ಟ್ ಇಪ್ಪತ್ತ್ಮೂರನೇ ಅಂಶ, ಯಾವ ಮಣ್ಣಿನಲ್ಲಿ ಕೊಳೆತ ಜೈವಿಕಾಂಶಗಳು ಸಮೃದ್ಧವಾಗಿರುತ್ತೆ ಅಂತ ಅಂದರೆ ಕರಾವಳಿಯ ಮೆಕ್ಕಲು ಮಣ್ಣಿನಲ್ಲಿ ಕೊಳೆತ ಜೈವಿಕಾಂಶಗಳು ಸಮೃದ್ಧವಾಗಿ ಇರುತ್ತೆ. ನೆಕ್ಸ್ಟ್ ಇಪ್ಪತ್ತ್ನಾಲ್ಕನೇ ಅಂಶ, ಕರ್ನಾಟಕದ ಕಾಡುಗಳಲ್ಲಿ ವಿಶೇಷವಾಗಿ ಶ್ರೀಗಂಧದ ಮರಗಳು ಬೆಳೆಯೋದ್ರಿಂದ ನಾವು ನಮ್ಮ ಕರ್ನಾಟಕವನ್ನು ಶ್ರೀಗಂಧದ ನಾಡು ಅಂತ ಕೂಡ ಕರಿತೀವಿ. ಇದೆಲ್ಲ ಸಾಮಾನ್ಯವಾಗಿ ನಿಮಗೆ ಗೊತ್ತಿರುವಂತಹ ಅಂಶಗಳು. ನೆಕ್ಸ್ಟು ಇಪ್ಪತ್ತಾರನೇ ಅಂಶ, ಕರ್ನಾಟಕದ ಸ್ವಾಭಾವಿಕ ಸಸ್ಯವರ್ಗವನ್ನು ನಾವು ನಾಲ್ಕು ವಿಧಗಳಾಗಿ ವಿಂಗಡಣೆ ಮಾಡ್ತೀವಿ. ಮೊದಲನೇದಾಗಿ ನಿತ್ಯ ಹರಿದ್ವರ್ಣದ ಕಾಡುಗಳು, ಎರಡನೇದಾಗಿ ಎಲೆ ಉದುರಿಸುವ ಸಸ್ಯವರ್ಗ, ಮೂರನೇದಾಗಿ ಮಿಶ್ರಣ ಕಾಡು, ನಾಲ್ಕನೇದಾಗಿ ಕುರುಚಲು ಮತ್ತು ಹುಲ್ಲುಗಾವಲು. ಸೊ ಎಷ್ಟು ಸೆಂಟಿಮೀಟ್ರ್ ಮಳೆ ಬೀಳುತ್ತೆ ಇಲ್ಲೆಲ್ಲ ಅನ್ನೋದನ್ನು ನೋಡ್ಕೊಳ್ಬೇಕು. ಇಪ್ಪತ್ತೇಳನೇ ಅಂಶ ಏನಿದೆ, ಇನ್ನೂರ ಐವತ್ತು ಸೆಂಟಿಮೀಟರ್ಗಳಿಗೂ ಅಧಿಕ ಮಳೆ ಬೀಳುವಂತಹ ಕಾಡುಗಳಲ್ಲಿ ಮಳೆ ಬೀಳುವ ಭಾಗಗಳಲ್ಲಿ ನಿತ್ಯ ಹರಿದ್ವರ್ಣದ ಕಾಡುಗಳು ಬೆಳೆಯುತ್ತೆ. ಅಂದರೆ ನಿತ್ಯ ಹರಿದ್ವರ್ಣದ ಕಾಡುಗಳು ಬೆಳಿಬೇಕು ಅಂದರೆ ಅಧಿಕ ಮಳೆ ಅಗತ್ಯ ಇರುತ್ತೆ. ಇನ್ನೂರ ಐವತ್ತು ಸೆಂಟಿಮೀಟರ್ಗಿಂತಲೂ ಅಧಿಕ ಮಳೆ ಬೀಳುವಂತಹ ಭಾಗಗಳಲ್ಲಿ ಕಂಡುಬರುವಂತಹ ಕಾಡುಗಳನ್ನು, ಅರಣ್ಯವನ್ನು ನಾವು ನಿತ್ಯ ಹರಿದ್ವರ್ಣ ಅರಣ್ಯ ಅಥವಾ ನಿತ್ಯ ಹರಿದ್ವರ್ಣದ ಕಾಡುಗಳು ಅಂತ ಕರಿತೀವಿ. ನೆಕ್ಸ್ಟು ಇಪ್ಪತ್ತೆಂಟನೆಯ ಅಂಶ, ವಾರ್ಷಿಕವಾಗಿ ಅರವತ್ತರಿಂದ ನೂರ ಇಪ್ಪತ್ತು ಸೆಂಟಿಮೀಟರ್ ಮಳೆ ಬೀಳುವ ಪ್ರದೇಶಗಳಲ್ಲಿ ಎಲೆ ಉದುರುವ ಸಸ್ಯವರ್ಗವನ್ನು ನಾವು ಕಾಣ್ತೀವಿ. ಓಕೆ, ಸೊ ನೆಕ್ಸ್ಟು ನಿತ್ಯ ಹರಿದ್ವರ್ಣ ಮತ್ತು ಅಗಲ ಎಲೆಗಳನ್ನು ಉಳ್ಳಂತಹ ಎಲೆ ಉದುರಿಸುವ ಪ್ರಕಾರದ ಮರಗಳು ಬೆಳೆಯುವ ಸಸ್ಯವರ್ಗವೇ ಮಿಶ್ರ ಬಗೆಯ ಕಾಡು. ಸೊ ಮಿ ಮೂರನೆಯ ವಿಧವನ್ನು ನಾವು ನೋಡಿದ್ವಿ, ಮಿಶ್ರಣ ಕಾಡುಗಳು ಅಂತ ಬರುತ್ತೆ. ಸೊ ಇಲ್ಲಿ ನಿತ್ಯ ಹರಿದ್ವರ್ಣ ಮತ್ತು ಅಗಲ ಎಲೆಗಳನ್ನು ಉಳ್ಳ ಎಲೆ ಉದುರಿಸುವ ಪ್ರಕಾರದ ಮರಗಳು ಬೆಳೆಯುವ ಸಸ್ಯವರ್ಗವೇ ಮಿಶ್ರ ಬಗೆಯ ಕಾಡುಗಳು ಅಂತ ಅನ್ಸ್ಕೊಳ್ಳುತ್ತೆ. ವಾರ್ಷಿಕವಾಗಿ ನೂರ ಇಪ್ಪತ್ತರಿಂದ ನೂರ ಐವತ್ತು ಸೆಂಟಿಮೀಟರ್ ಮಳೆ ಬೀಳುವ ಭಾಗಗಳಲ್ಲಿ ಈ ಮಿಶ್ರ ಬಗೆಯ ಕಾಡುಗಳು ಕಂಡುಬರುತ್ತೆ. ಓಕೆ, ಸೊ ನೆಕ್ಸ್ಟು ನಾಲ್ಕನೆಯ ವಿಧ ಅಂದರೆ ಕುರುಚಲು ಮತ್ತು ಹುಲ್ಲುಗಾವಲು ಸಸ್ಯವರ್ಗ. ಇದು ಕರ್ನಾಟಕದಲ್ಲಿ ಅರವತ್ತು ಸೆಂಟಿಮೀಟರ್ಗಿಂತ ಕಡಿಮೆ ವಾರ್ಷಿಕ ಮಳೆ ಬೀಳುವ ಪ್ರದೇಶಗಳಲ್ಲಿ ಕಂಡುಬರುತ್ತೆ. ಓಕೆ, ಕುರುಚಲು ಮತ್ತು ಹುಲ್ಲುಗಾವಲು ಸಸ್ಯವರ್ಗ ಎಷ್ಟು ಸೆಂಟಿಮೀಟರ್ ಮಳೆ ಬೀಳುವ ಪ್ರದೇಶಗಳಲ್ಲಿ ಕಂಡುಬರುತ್ತೆ ಅಂದರೆ ಅರವತ್ತು ಸೆಂಟಿಮೀಟರ್ಗಿಂತ ಕಡಿಮೆ ಮಳೆ ಬೀಳುವಂತಹ ಪ್ರದೇಶಗಳಲ್ಲಿ ಕಂಡುಬರುತ್ತೆ. ಮೂವತ್ತೆರಡು, ಮೂವತ್ತ್ಮೂರು ಮತ್ತು ಮೂವತ್ತ್ನಾಲ್ಕನೇ ಅಂಶಗಳೇನಿದೆ ಇದು ನಮಗೆ ಪಠ್ಯಪುಸ್ತಕದಲ್ಲಿ ನಿಮಗೆ ತಿಳಿದಿರಲಿ ಅನ್ನುವಂತಹ ಒಂದು ಕಾಲಮ್ ಕೊಟ್ಟಿರ್ತಾರೆ. ಸೊ ಅದು ನಮಗೆ ಪರೀಕ್ಷಾ ದೃಷ್ಟಿಯಿಂದ ಬಹಳನೇ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಕಾಲಮ್ ಆಗಿರುತ್ತೆ. ಓಕೆ, ಸೊ ಅದರಿಂದ ಪ್ರಶ್ನೆಗಳನ್ನು ನೇರವಾಗಿ ಕೇಳಿರ್ತಾರೆ. ಸೊ ಆ ಅಂಶ ಆ ಅಂಶಗಳನ್ನು ಕೂಡ ಇಲ್ಲಿ ನಾನು ಆ್ಯಡ್ ಮಾಡಿದ್ದೀನಿ. ಅತಿ ದೊಡ್ಡ ಆಲದ ಮರ ಎಲ್ಲಿದೆ ಅಂತ ಅಂದರೆ ಬೆಂಗಳೂರು ಸಮೀಪದ ರಾಮೋಹಳ್ಳಿಯಲ್ಲಿದೆ. ಓಕೆ, ಬೆಂಗಳೂರು ಸಮೀಪದ ರಾಮೋಹಳ್ಳಿಯಲ್ಲಿ ಅತಿ ದೊಡ್ಡ ಆಲದ ಮರವಿದೆ. ಓಕೆ, ಸೊ ಇದು ಪ್ರಶ್ನೆ ಆಗ್ಬೋದು, ಕರ್ನಾಟಕದಲ್ಲಿ ಅತಿ ದೊಡ್ಡ ಆಲದ ಮರವಿರುವಂತಹ ಸ್ಥಳ ಯಾವುದು ಅಂದರೆ ಬೆಂಗಳೂರು ಸಮೀಪ ಇರುವಂತಹ ರಾಮೋಹಳ್ಳಿ. ಅನಂತರ ಅತಿ ದೊಡ್ಡ ಬೇವಿನ ಮರ ಎಲ್ಲಿದೆ ಅಂತ ಅಂದರೆ ಅದು ಶಿಡ್ಲಘಟ್ಟದ ಟಿ ವೆಂಕಟಾಪುರ ಬಳಿ ಇದೆ. ನೆಕ್ಸ್ಟ್ ನೆಕ್ಸ್ಟ್ ಬೃಹತ್ ಹುಣಸೆ ಮರ ಇರುವಂತಹ ಸ್ಥಳ ಯಾವುದು ಅಂದರೆ ಸವಣೂರು. ಓಕೆ, ಬೃಹತ್ ಹುಣಸೆ ಮರ ಇರುವಂತಹ ಸ್ಥಳ ಯಾವುದು ಅಂದರೆ ಸವಣೂರು. ಇದು ಕೂಡ ನಿಮಗೆ ಪ್ರಶ್ನೆ ಆಗುವಂತಹ ಸಾಧ್ಯತೆ ಇರುತ್ತೆ, ನೋಟ್ ಮಾಡ್ಕೊಳ್ಳಿ. ನೆಕ್ಸ್ಟು ಮೂವತ್ತ್ನಾಲ್ಕನೇ ಅಂಶ, ಇಲ್ಲಿ ನಮಗೆ ಮ್ಯಾಂಗ್ರೋವ್ ಸಸ್ಯವರ್ಗ ಮತ್ತು ಶೋಲಾ ಕಾಡುಗಳ ಕುರಿತಾಗಿ ಪ್ರಶ್ನೆ ಆಗ್ಬೋದು. ಸೊ ಆ ಅಂಶವನ್ನು ಪುಸ್ತಕದಲ್ಲಿ ಏನಿದೆಯೋ ಅದನ್ನೇ ಇಲ್ಲಿ ಆ್ಯಡ್ ಮಾಡಿದ್ದೀನಿ. ಮ್ಯಾಂಗ್ರೋವ್ ಸಸ್ಯವರ್ಗ ಅಂತ ಅಂದರೆ ಕರಾವಳಿ ಅಂಚಿನಲ್ಲಿರುವ ನದಿಮುಖಜ ಭೂಮಿ, ಅಳಿವೆಗಳು ಹಾಗೂ ಮರಳು ದಂಡೆಗಳ ಭಾಗಗಳಲ್ಲಿ ಬಿಡಿಲುಗಳಿಂದ ಕೂಡಿರುವ ಸಸ್ಯಗಳಿವೆ. ಈ ಸಸ್ಯಗಳು ಉಪ್ಪು ನೀರಿನಲ್ಲಿ ಬೆಳೆಯುವ ವಿಶಿಷ್ಟವಾದ ಸಾಮರ್ಥ್ಯವನ್ನು ಹೊಂದಿರುತ್ತೆ. ಓಕೆ, ಸೊ ಇಲ್ಲಿ ಉಪ್ಪು ನೀರಿನಲ್ಲಿ ಬೆಳೆಯುವಂತಹ ವಿಶಿಷ್ಟವಾದ ಸಾಮರ್ಥ್ಯವನ್ನು ಹೊಂದಿರುವಂತಹ ಒಂದು ಸಸ್ಯವರ್ಗವನ್ನು ನಾವು ಮ್ಯಾಂಗ್ರೋವ್ ಸಸ್ಯವರ್ಗ ಅಂತ ಕರಿತೀವಿ. ಓಕೆ, ಸೊ ಉಪ್ಪು ನೀ ಉಪ್ಪು ನೀರಿನಲ್ಲಿ ಬೆಳೆಯುವ ವಿಶಿಷ್ಟವಾದಂತಹ ಸಾಮರ್ಥ್ಯವಿರುವಂತಹ ಸಸ್ಯವರ್ಗ ಯಾವುದು ಅಂತ ಪ್ರಶ್ನೆ ಆದರೆ ಅದು ಮ್ಯಾಂಗ್ರೋವ್ ಸಸ್ಯವರ್ಗ. ನೆಕ್ಸ್ಟು ಶೋಲಾ ಕಾಡುಗಳು ಅಂತ ಅಂದರೆ ಏನು? ಸುಮಾರು ಸಾವಿರದ ನಾನ್ನೂರು ಮೀಟರ್ಗಿಂತ ಹೆಚ್ಚು ಎತ್ತರವುಳ್ಳ ಭಾಗದಲ್ಲಿ ತಂಪಾದ ವಾಯುಗುಣವಿರುವ ಕುದುರೆಮುಖ, ಬಾಬಾ ಬುಡನ್ಗಿರಿ, ಬಿಳಿಗಿರಿ ರಂಗನ ಬೆಟ್ಟ, ಕೊಡಗಿನ ಬ್ರಹ್ಮಗಿರಿ ಸರಣಿಗಳ ಇಳಿಜಾರುಗಳ ಹುಲ್ಲುಗಾವಲಿನಿಂದ ಕೂಡಿವೆ. ಇವುಗಳ ತಗ್ಗಾದ ಕಣಿವೆಗಳು ಜರಿ ತೊರೆಗಳಿಂದ ಕೂಡಿದ ಭಾಗಗಳಲ್ಲಿ ವಿಶಿಷ್ಟವಾದಂತಹ ಶೋಲಾ ಕಾಡುಗಳು ಬೆಳೆಯುತ್ತೆ. ಸೊ ಇಲ್ಲಿ ಇನಾಮ್ ದತ್ತಾತ್ರೇಯ ಪೀಠ ಅಂತ ಅಂದರೆ ನಾವು ಯಾವುದನ್ನು ಕರಿತೀವಿ? ಬಾಬಾ ಬುಡನ್ಗಿರಿಯನ್ನು ಇನಾಮ್ ದತ್ತಾತ್ರೇಯ ಪೀಠ ಅಂತ ಕರಿತೀವಿ. ಸೊ ಇದು ಕೂಡ ಪ್ರಶ್ನೆ ಆಗ್ಬೋದು. ಓಕೆ, ಸೊ ಶೋಲಾ ಕಾಡುಗಳು ಎಲ್ಲಿ ಬೆಳೆ ಬೆಳೆಯುತ್ತೆ ಅನ್ನುವಂಥ ಅಂಶಗಳನ್ನು ನೀವು ನೋಡ್ಕೊಳ್ಬೇಕು. ನೆಕ್ಸ್ಟ್ ಮೂವತ್ತೇಳನೆಯ ಪ್ರಶ್ನೆ, ಕರ್ನಾಟಕದಲ್ಲಿ ದಾಖಲಾದ ಅರಣ್ಯ ಪ್ರದೇಶ ಎಷ್ಟು ಅಂದರೆ ನಲವತ್ತ್ಮೂರು ಪಾಯಿಂಟ್ ನಾಲ್ಕು ಲಕ್ಷ ಚದರ ಕಿಲೋಮೀಟರ್. ಇದು ನೇರವಾಗಿ ಪ್ರಶ್ನೆ ಆಗುವಂತಹ ಅಂಶ. ಓಕೆ, ಕರ್ನಾಟಕದಲ್ಲಿ ದಾಖಲಾದಂತಹ ಅರಣ್ಯ ಪ್ರದೇಶ ಎಷ್ಟು ಅಂದರೆ ನಲವತ್ತ್ಮೂರು ಪಾಯಿಂಟ್ ನಾಲ್ಕು ಚದರ್ ನಾಲ್ಕು ಲಕ್ಷ ಚದರ ಕಿಲೋಮೀಟರ್. ಇದು ರಾಜ್ಯದ ಭೌಗೋಳಿಕ ಪ್ರದೇಶದಲ್ಲಿ ಎಷ್ಟು ಭಾಗದಷ್ಟಿದೆ ಅಂದರೆ ಶೇಕಡ ಇಪ್ಪತ್ತೆರಡು ಪಾಯಿಂಟ್ ಆರು ಭಾಗದಷ್ಟು ಅರಣ್ಯ ಪ್ರದೇಶ ಇದೆ. ಓಕೆ, ಸೊ ನೆಕ್ಸ್ಟು ಇವೆಲ್ಲ ಏನು ಅಂಕಿಅಂಶಗಳಿದೆ, ನೀವು ಇದನ್ನು ಪದೇ ಪದೇ ನೋಡ್ಕೊಳ್ತಾ ಇರಬೇಕು, ಯಾಕಂದರೆ ಮರೆತು ಹೋಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ನೀವು ಆಗಾಗ ಇದನ್ನು ರಿವಿಷನ್ ಮಾಡಿಕೊಳ್ಬೇಕು. ಈಗ ಬಹಳಷ್ಟು ಜನ ಕೇಳ್ತೀರಿ ನೋಟ್ಸನ್ನು ಯಾವ ರೀತಿ ಮಾಡ್ಕೊಳ್ಬೇಕು ಅಂತ. ನಿಮಗೆ ಯಾವ ಅಂಶಗಳು ಪದೇ ಪದೇ ಮರೆತು ಹೋಗುತ್ತೋ ಅಂತಹ ಅಂಶಗಳನ್ನು ನೋಟ್ ಮಾಡ್ಕೊಳ್ತಾ ಹೋಗಿ. ಸೊ ಈ ಈ ಒಂದು ತರಗತಿ ಮುಗಿದ ನಂತರ ಯಾವ ರೀತಿ ನಾವು ಸಮಾಜ ವಿಜ್ಞಾನ ಅಧ್ಯಾಯಗಳನ್ನು ಓದಬೇಕು ಅನ್ನುವಂಥ ಅಂಶವನ್ನು ಕೂಡ ಹೇಳ್ತೀನಿ. ಇನ್ನೊಂದು ಐದಾರು ಪ್ರಶ್ನೆಗಳಿದೆ, ಅದನ್ನು ನೋಡೋಣ. ಭಾರತದಲ್ಲಿ ಸಮೃದ್ಧ ಅರಣ್ಯಗಳನ್ನುಳ್ಳ ರಾಜ್ಯಗಳಲ್ಲಿ ಕರ್ನಾಟಕವು ಏಳನೆಯ ಸ್ಥಾನದಲ್ಲಿದೆ. ಓಕೆ, ಭಾರತದಲ್ಲಿ ಸಮೃದ್ಧ ಅರಣ್ಯಗಳನ್ನು ಉಳ್ಳಂತಹ ರಾಜ್ಯಗಳಲ್ಲಿ ಕರ್ನಾಟಕದ ಸ್ಥಾನ ಎಷ್ಟು ಅಂದರೆ ಏಳನೆಯ ಸ್ಥಾನ. ಹಾಗಾದರೆ ಹೆಚ್ಚು ಅರಣ್ಯ ಪ್ರದೇಶವನ್ನು ಒಳಗೊಂಡಿರುವಂತಹ ಜಿಲ್ಲೆ ಯಾವುದು ಅಂತ ಅಂದರೆ ಅದು ನಮ್ಮ ಉತ್ತರ ಕನ್ನಡ ಜಿಲ್ಲೆ. ಓಕೆ, ಹೆಚ್ಚು ಅರಣ್ಯ ಪ್ರದೇಶವನ್ನು ಒಳಗೊಂಡಿರುವಂತಹ ಜಿಲ್ಲೆ ಯಾವುದು ಅಂದರೆ ಉತ್ತರ ಕನ್ನಡ. ಸೊ ಇದು ಕೂಡ ಪ್ರಶ್ನೆ ಆಗುವಂತಹ ಸಾಧ್ಯತೆ ಇರುತ್ತೆ. ಅನಂತರ ಎರಡು ಮತ್ತು ಮೂರನೇ ಸ್ಥಾನದಲ್ಲಿರುವಂತಹ ಜಿಲ್ಲೆಗಳು ಶಿವಮೊಗ್ಗ ಮತ್ತು ಚಾಮರಾಜನಗರ. ಸೊ ಮೊದಲನೆಯ ಸ್ಥಾನದಲ್ಲಿ ಉತ್ತರ ಕನ್ನಡ ಜಿಲ್ಲೆ ಇದ್ದರೆ, ಎರಡನೆಯ ಸ್ಥಾನದಲ್ಲಿ ಶಿವಮೊಗ್ಗ, ಮೂರನೆಯ ಸ್ಥಾನದಲ್ಲಿ ಚಾಮರಾಜನಗರ ಜಿಲ್ಲೆ ಇದೆ. ಹಾಗಾದರೆ ಅತಿ ಕಡಿಮೆ ಅರಣ್ಯವನ್ನು ಹೊಂದಿದಂತಹ ಜಿಲ್ಲೆ ಯಾವುದು ಅಂದರೆ ವಿಜಯಪುರ. ನೆಕ್ಸ್ಟು, ಪ್ರಪಂಚದಲ್ಲಿ ಗುರುತಿಸಲ್ಪಟ್ಟ ಜೀವ ವೈವಿಧ್ಯ ಉಲ್ ಜೀವ ವೈವಿಧ್ಯ ಉಲ್ಲಾಸ ತಾಣ ಅಂದರೆ ಹಾಟ್ಸ್ಪಾಟ್ಸ್ ಅಂತ ಏನು ಹೇಳ್ತೀವಿ. ಸೊ ಇದರಲ್ಲಿ ನಮ್ಮ ರಾಜ್ಯದ ಸಹ್ಯಾದ್ರಿ ಸರಣಿಗಳು ಕೂಡ ಸೇರಿದೆ. ಇತ್ತೀಚೆಗೆ ಅದೊಂದು ವಿಶ್ವ ಪಾರಂಪ ವಿಶ್ವ ಪಾರಂಪರಿಕ ಪ್ರದೇಶವೆಂದು ಘೋಷಿಸಲ್ಪಟ್ಟಿದೆ. ನಮ್ಮ ಭಾರತದಲ್ಲಿ ಆನೆಗಳು ಮತ್ತು ಹುಲಿಗಳಲ್ಲಿ ನಮ್ಮ ಕರ್ನಾಟಕ ಎಷ್ಟು ಭಾಗದ ಎಷ್ಟು ಪರ್ಸೆಂಟ್ ಹೊಂದಿದೆ ಅಂದರೆ ಆನೆಗಳಲ್ಲಿ ಶೇಕಡ ಇಪ್ಪತ್ತೈದು ಪರ್ಸೆಂಟ್ ನಮ್ಮ ಕರ್ನಾಟಕದಲ್ಲಿದೆ. ಹಾಗೆ ಅನಂತರ ಹುಲಿಗಳಲ್ಲಿ ಶೇಕಡ ಹತ್ತು ಭಾಗದಷ್ಟು ನಮ್ಮ ಕರ್ನಾಟಕದಲ್ಲೇ ಇದೆ ಅನ್ನೋದು ಒಂದು ಹೆಮ್ಮೆಯ ವಿಷಯವಾಗುತ್ತೆ. ಇನ್ನು ನಲವತ್ತೈದನೆಯ ಅಂಶ, ಇಂದು ಕರ್ನಾಟಕದಲ್ಲಿ ಎಷ್ಟು ರಾಷ್ಟ್ರೀಯ ಉದ್ಯಾನವಿದೆ ಅಂದರೆ ಐದು ರಾಷ್ಟ್ರೀಯ ಉದ್ಯಾನವಿದೆ, ನಾಲ್ಕು ಪಕ್ಷಿಧಾಮ ಮತ್ತು ಸುಮಾರು ಹದಿನೇಳು ವನ್ಯಪ್ರಾಣಿಧಾಮಗಳಿವೆ. ಓಕೆ, ಸೊ ನೆಕ್ಸ್ಟು ನಲವತ್ತಾರನೆಯ ಅಂಶ, ಕರ್ನಾಟಕದಲ್ಲಿ ಮೂರು ಪ್ರಮುಖ ಹುಲಿ ಸಂರಕ್ಷಣಾ ವಲಯಗಳಿವೆ ಅನ್ನುವಂತಹ ಅಂಶವನ್ನು ನಮಗೆ ಒಂಬತ್ತನೇ ತರಗತಿ ಪಠ್ಯಪುಸ್ತಕದಲ್ಲಿ ಕೊಟ್ಟಿದ್ದಾರೆ. ಆದರೆ ಒಟ್ಟು ಐದು ಐದು ಹುಲಿ ಸಂರಕ್ಷಣಾ ವಲಯಗಳಿವೆ. ಈಗ ಪುಸ್ತಕದಲ್ಲಿರುವಂತಹ ಅಂಶ ಏನೇನಿದೆ, ಬಂಡೀಪುರ, ನಾಗರಹೊಳೆ ವಲಯ ಮತ್ತು ಭದ್ರಾ ವಲಯ ಅಂತ ಇದೆ. ಆದರೆ ನಾವು ಬೇರೆ ಬೇರೆ ಜಿ ಕೆ ಪುಸ್ತಕವನ್ನು ನೋಡಿದಾಗ ನಮಗೆ ಒಟ್ಟು ಐದು ಹುಲಿ ಸಂರಕ್ಷಣಾ ವಲಯಗಳಿವೆ ಅನ್ನುವಂತಹ ಅಂಶವನ್ನು ನೋಡ್ತೀವಿ. ಸೊ ಐದು ಹುಲಿ ಸಂರಕ್ಷಣಾ ವಲಯಗಳು ಯಾವುದು ಅಂತ ಅಂದರೆ, ಒಂದನೇದು ಬಂಡೀಪುರ ವಲಯ, ನಾಗರಹೊಳೆ ವಲಯ, ಭದ್ರಾ ವಲಯ, ಅಣಶಿ, ಅನಂತರ ಬಿಳಿಗಿರಿ ರಂಗನಾಥ ಸ್ವಾಮಿ ದೇವಾಲಯ ವಲಯ. ಇದು ಈ ಐದು ಸ್ಥಳಗಳೇನಿದೆ ಹುಲಿ ಸಂರಕ್ಷಣಾ ವಲಯಗಳಾಗಿರುತ್ತೆ. ಇನ್ನು ಕೊನೆಯದಾಗಿ ಕರ್ನಾಟಕದಲ್ಲಿ ಪ್ರಸಿದ್ಧ ಪಕ್ಷಿಧಾಮ ಯಾವುದು ಅಂತ ಅಂದರೆ ಅದು ರಂಗನತಿಟ್ಟು ಪಕ್ಷಿಧಾಮ. ಓಕೆ, ಸೊ ಇದಿಷ್ಟು ಒಂಬತ್ತನೇ ತರಗತಿ ಎರಡನೇ ಅಧ್ಯಾಯ ಅಥವಾ ಅಧ್ಯಾಯ ಹನ್ನೊಂದರಲ್ಲಿ ಬರುವಂತಹ ಪ್ರಮುಖ ಅಂಶಗಳು ಮತ್ತು ಯಾವುದ್ರ ಮೇಲೆ ಪ್ರಶ್ನೆ ಆಗ್ಬೋದು ಅನ್ನುವಂಥ ಅಂಶಗಳನ್ನು ಸರಳವಾಗಿ ನಿಮಗೆ ತಿಳಿಸಿಕೊಡುವಂಥ ಪ್ರಯತ್ನವನ್ನು ಮಾಡಿದ್ದೀನಿ. ಸೊ ಈಗ ನಮಗೆ ಬಹಳಷ್ಟು ಜನ ಕೇಳ್ತಾ ಇರ್ತೀರಿ, ಸೋಷಲ್ ನಾವು ಯಾವ ರೀತಿ ಓದಬೇಕು, ಬಹಳಷ್ಟು ಸಿಲೆಬಸ್ ಇದೆ, ಯಾವ ರೀತಿ ಅದನ್ನು ಕವರ್ ಮಾಡಬೇಕು, ಓದಿದ್ದು ಯಾವುದು ಕೂಡ ನೆನಪಿನಲ್ಲಿರಲ್ಲ ಅಂತ ಹೇಳ್ತಾ ಇರ್ತೀರಿ. ಸೊ ಇಲ್ಲಿ ನಾವೇನು ಮಾಡಬೇಕು ಅಂದರೆ, ಈಗ ಒಂದು ಅಧ್ಯಾಯವನ್ನು ಓದ್ತಾ ಇರಬೇಕಾದ್ರೆ ಒಂದು ಪೇಜನ್ನು ನೀವು ಓದ್ತೀರಾ, ಒಂದು ಪೇಜನ್ನು ನೀವು ಓದಿದಾಗ ಆ ಒಂದು ಪೇಜಲ್ಲಿ ಎಷ್ಟು ಪ್ರಮುಖ ಅಂಶಗಳಿದೆ ಅನ್ನೋದನ್ನು ನೀವು ಪೆನ್ಸಿಲಲ್ಲಿ ನೋಟ್ ಮಾಡ್ಕೊಳ್ತಾ ಹೋಗಿ. ಓಕೆ, ಅದನ್ನ ಅಂಡರ್ಲೈನ್ ಮಾಡ್ತಾ ಹೋಗಿ. ಆ ನೀವೊಂದು ಸೆಕೆಂಡ್ ಟೈಮ್ ರಿವಿಷನ್ ಮಾಡುವಾಗ ಏನು ಅಂಡರ್ಲೈನ್ ಮಾಡಿರ್ತೀರಿ, ಸೊ ಅದಿಷ್ಟನ್ನೇ ಓದ್ಕೊಳ್ತಾ ಹೋದರೆ ಸಾಕಾಗತ್ತೆ. ಸೊ ನಾನು ನಿಮಗೆ ಹೇಳ್ತಾ ಇರೋದು ಅರ್ಥ ಆಗುತ್ತೆ ಅಂದ್ಕೊಳ್ತೀನಿ. ಈಗ ನಾವು ಒಂದು ಅಧ್ಯಾಯವನ್ನು ಓದಬೇಕಾದ್ರೆ ಮೊದಲ ಪುಟವನ್ನು ಓದಿದಾಗ ಅಲ್ಲಿ ಯಾವ ಅಂಶಗಳ ಮೇಲೆ ಪ್ರಶ್ನೆ ಆಗುತ್ತೆ, ಯಾವುದು ಪ್ರಮುಖ ಅಂಶ ಅನ್ನೋದು ನಮ್ಗೆ ಗೊತ್ತಾಗುತ್ತೆ, ಹೌದಾ? ಸೊ ಅದನ್ನು ನಾವು ಪೆನ್ಸಿಲಲ್ಲಿ ಅಂಡರ್ಲೈನ್ ಮಾಡಬೇಕು. ಅದನ್ನು ನಾವು ಸೆಕೆಂಡ್ ಟೈಮ್ ರಿವಿಷನ್ ಮಾಡುವಾಗ ಆ ಏನು ಪೆನ್ಸಿಲಲ್ಲಿ ಅಂಡರ್ಲೈನ್ ಮಾಡಿರ್ತೀವಿ ಅದೆಷ್ಟನ್ನೇ ಓದ್ಕೊಂಡ್ರೆ ಸಾಕಾಗುತ್ತೆ, ಮತ್ತೆ ಪೂರ್ತಿ ಪೇಜನ್ನು ಓದುವಂತಹ ಅವಶ್ಯಕತೆ ಇರೋದಿಲ್ಲ. ಸೊ ಈ ರೀತಿ ನಾವು ಎರಡರಿಂದ ಮೂರು ಬಾರಿ ನಾವು ರಿವಿಷನ್ ಮಾಡಿದ್ರೆ ನಮಗೆ ಪರೀಕ್ಷೆ ಬರೋವರೆಗೂ ಕೂಡ ನೆನಪಿನಲ್ಲಿರುತ್ತೆ. ಸೊ ಇದು ಒಂದು ಓದುವಂತಹ ಕ್ರಮವಾಗುತ್ತೆ. ಏಕೆಂದರೆ ಏನು ಸೋಷಿಯಲಲ್ಲಿ ನಾವು ಅಂಶಗಳನ್ನು ಬಹಳಷ್ಟು ನೆನಪಿನಲ್ಲಿ ಇಟ್ಕೊಳ್ಬೇಕಾಗತ್ತೆ. ಈಗ ಅಂಕಿ ಅಂಶಗಳಾಗಿರ್ಬೋದು, ಅನಂತರ ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ರಾಜಧಾನಿಗಳು, ಅನಂತರ ರಾಜ ಲಾಂಛನಗಳು, ಅನಂತರ ಬಿರುದುಗಳು, ಕೃತಿಗಳು, ಈ ರೀತಿ ಬಹಳಷ್ಟು ಅಂಶಗಳ ಮೇಲೆ ಪ್ರಶ್ನೆಗಳಾಗತ್ತಲ್ವ. ಸೊ ಅಂತಹ ಅಂಶಗಳನ್ನು ನಾವು ಓದುವಾಗ ಪೆನ್ಸಿಲಲ್ಲೇ ಅಂಡರ್ಲೈನ್ ಮಾಡ್ಕೊಳ್ತಾ ಹೋಗಬೇಕು. Next time, second time, third time ಏನು ರಿವಿಷನ್ ಮಾಡ್ತೀರಿ ನೀವು, ಆಗ ನಾವು ಏನು ಅಂಡರ್ಲೈನ್ ಮಾಡಿರ್ತೀವಿ ಅದಿಷ್ಟನ್ನು ನಾವು ಓದ್ಕೊಳ್ತಾ ಬಂದರೆ ಸಮಯದ ಉಳಿತಾಯವಾಗುತ್ತೆ, ಮತ್ತು ಬಹಳಷ್ಟು ಅಂಶಗಳನ್ನು ನೀವು ಕವರ್ ಮಾಡ್ಬೋದು. ಸೊ ಇದು ಓದುವಂತಹ ಒಂದು ಕ್ರಮ ಆಗುತ್ತೆ. ಸಿಕ್ಸ್ತಿಂದ ನಾವು ಟೆಂತ್ವರೆಗೂ ನೋಟ್ಸ್ ಮಾಡ್ತೀವಿ ಅಂದರೆ ಬಹಳಷ್ಟು ಟೈಮ್ ಬೇಕಾಗತ್ತೆ. ಈಗ ನಮಗೆ ಸೋಷಿಯಲ್ ಒಂದೇ ಸಬ್ಜೆಕ್ಟ್ ಇಲ್ಲ, ನಮಗೆ ಕನ್ನಡ ಓದಬೇಕಾಗಿರತ್ತೆ, ಅನಂತರ ಇಂಗ್ಲೀಷ್ ಓದಬೇಕು, ಅನಂತರ ಸೈಕಾಲಜಿಯನ್ನು ಓದಬೇಕು. ಪೇಪರ್ ಫಸ್ಟ್ ಸೆಕೆಂಡ್ ಬರೆಯೋರು ಇನ್ನೂ ಗಣಿತ ಮತ್ತು ಪರಿಸರ ಅಧ್ಯಯನವನ್ನು ಕೂಡ ಓದ್ಕೊಳ್ಬೇಕಾಗತ್ತೆ. ಸೊ ಎಲ್ಲ ಅಂಶವನ್ನು ಕವರ್ ಮಾಡಿ ನಾವು ಸೋಷಿಯಲ್ ಕೂಡ ನೋಟ್ಸ್ ಮಾಡ್ತೀವಿ ಅಂದರೆ ಅದು ಸಾಧ್ಯ ಆಗಲ್ಲ. ಹಾಗಾಗಿ ಸಿಕ್ಸ್ತಿಂದ ಟೆಂತ್ವರೆಗೂ ಪುಸ್ತಕವನ್ನು ನೀವೆಲ್ಲರೂ ಕೂಡ ಕಲೆಕ್ಟ್ ಮಾಡ್ಕೊಂಡಿರ್ತೀರಿ. ಪುಸ್ತಕದಲ್ಲೇ ಅಂಡರ್ಲೈನ್ ಮಾಡ್ಕೊಳ್ತಾ ಓದ್ತಾ ಹೋಗಿ. Second time third time revision ಮಾಡುವಾಗ ಅಂಡರ್ಲೈನ್ ಮಾಡಿರೋದಷ್ಟೇ ಓದ್ಕೊಳ್ತಾ ಹೋದರೂ ಕೂಡ ಸಾಕಾಗತ್ತೆ. ಇನ್ನು ಅಂಕಿ ಅಂಶಗಳಿರುತ್ತಲ್ಲ, ಸೊ ಅದನ್ನು ಮಾತ್ರ ನೀವು ನೋಟ್ ಮಾಡ್ಕೊಳ್ಳಿ. ಓಕೆ, ಒಂದು ನೋಟ್ಬುಕ್ಕಲ್ಲಿ ಅದನ್ನು ನೋಟ್ ಮಾಡ್ಕೊಳ್ಳಿ. ನೀವು ಏನೇನು ಪರೀಕ್ಷೆಗೆ ಹೋಗುವಂಥ ಎರಡು ದಿನ ಮೂರು ದಿನ ಮುಂಚೆ ಅದನ್ನು ಮತ್ತೊಮ್ಮೆ ರಿವಿಷನ್ ಮಾಡಿಕೊಂಡ್ರೆ ನಿಮಗೆ ನೆನಪಿನಲ್ಲಿರುತ್ತೆ. ಸೊ ಇದು ಒಂದು ಓದುವಂಥ ಕ್ರಮ. ನಾನು ಇದನ್ನು ಫಾಲೋ ಮಾಡಿರೋದು. ಸೊ ನೀವು ಕೂಡ ಇದನ್ನೇ ಫಾಲೋ ಮಾಡಲಿ, ನಿಮಗೂ ಇದು ಅನುಕೂಲ ಆಗಲಿ ಅನ್ನುವಂತಹ ಒಂದು ಉದ್ದೇಶದಿಂದ ಹೇಳಿದ್ದೀನಿ. ಸೊ ಇದು ನಿಮಗೆ ಹೆಲ್ಪ್ಫುಲ್ ಆಗಿದೆ ಅಂತ ಅಂದ್ಕೊಳ್ ಅಂದ್ಕೊಳ್ತೀನಿ. ಸೊ ಇವತ್ತಿನ ಈ ಒಂದು ಸೆಷನ್ ಇಲ್ಲಿಗೆ ಮುಗಿಸೋಣ. Thank you all.